Audio Jungle.
ಓ ಬಂದೀರಾ, ಬನ್ನಿ ಒಳಗೆ ಕೂತ್ಕೊಳ್ಳುವ.
ಹಾಂ, ಇಲ್ಲಿ ಹೊರಗಡೆನೆ ಮಾತಾಡುವ ನಮಗೆ.
ಹೊರಗಡೆಯಾ?
ಹೌದು.
ಹಾಂ, ಹಾಗಾದ್ರೆ ಹೊರಗಡೆ ಕೂತ್ಕೊಳ್ಳುವ.
ಹಾಗೆ.
ಇಲ್ಲಿ ಆಗ್ಬೋದಲ್ಲ?
ಹಾಂ, ಆಯ್ತು ಆಯ್ತು, ಇಲ್ಲಿ ಇದೇ ಮನೆ ಇದೆಯಾ?
ಇದೇ ಮನೆ
ಹಾಂ,
ನೋಡಿ, ಮನೆ
ಅದೇ ಅದೇ ಎಲ್ಲ ಒಳಗಡೆ ಹೋಗಿ ನೋಡುವ. ಇದು ಎಷ್ಟುಂಟು ಜಾಗ ಮತ್ತು ಮನೆ ಎಲ್ಲ ಸೇರಿ?
ಒಂದೂವರೆ ಎಕರೆ ಉಂಟು ಮನೆ.
ಒಂದೂವರೆ ಎಕರೆ ಇದೆಯಾ? ಉಳಿದದ್ದು ಅಡಿಕೆ ಗಿಡ, ತೆಂಗಿನ ಮರ ಉಂಟಾ?
ಆ ಅಡಿಕೆ ಗಿಡ ಉಂಟು, ತೆಂಗಿನ ಮರ ಉಂಟು.
ಹಾಗೆ ಆಯ್ತು ಆಯ್ತು,
ಬನ್ನಿ ಹೋಗುವ ಒಳಗೆ. ಹೇಗೆ ಕಾಣ್ತದೆ ಮನೆ ಎಲ್ಲ?
ನೋಡ್ತೇನೆ. ಪರವಾಗಿಲ್ಲ, ಮನೆ ದೊಡ್ಡದುಂಟು ಅಲ್ಲ?
ಹ್ಮ್, ಮೂರು ಬೆಡ್ರೂಮ್ ಉಂಟು.
ಬೇರೆ ಯಾರಿಗಾದ್ರೂ ಹೇಳಿದ್ದೀರಾ
ಹಾಗೆ ಹೇಳಿದ್ದೇವೆ ನಾವು, ಯಾರಿಗೆ ಮೊದಲು ಬರ್ತದೆ ಅವರಿಗೆ ಕೊಡುವುದು ನಾವು.
ಅಲ್ಲ?
ಹ್ಮ್,
ಸರಿ.
ಇಲ್ಲಿ ಒಂದು ಬೆಡ್ರೂಮ್ ಉಂಟು.
ಹ್ಞೂ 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 ಹಾಂ, ದೊಡ್ಡ ಬೆಡ್ರೂಮ್ ಅಲ್ಲ?
ಹ್ಮ್, ಅಲ್ಲಿ ಒಂದು, ಇಲ್ಲಿ ಒಂದು ಉಂಟು.
ಹಾಂ, ಇದು ಮಾಸ್ಟರ್ ಬೆಡ್ರೂಮಾ?
ಹೌದು, ಇದು ಅಟ್ಯಾಚ್ ಎಲ್ಲ.
ಓಕೆ, ಹಾಂ, ಓಕೆ.
ಹ್ಮ್, ಇಲ್ಲಿ ಒಂದು, ಇಲ್ಲಿ ಒಂದು ಉಂಟು.
ಬಾತ್ ಹ್ಞೂ, ಒಳ್ಳೆದುಂಟು ಬೆಡ್ರೂಮ್.
ಹ್ಮ್, ಮತ್ತೆ ಇಲ್ಲಿ ಟಾಯ್ಲೆಟ್ ಬಾತ್ರೂಮು, ಇಲ್ಲಿ ಕಿಚನ್. ಇದು
ಕರೆಂಟ್ ಇಲ್ವಾ? ಲೈಟ್ ಆಯ್ತು.
ಉಂಟು ಉಂಟು.
ಅದೇ ಅದೇ.
ಇಲ್ಲಿ ಕಿಚನ್.
ಇದು ಕಿಚನಾ?
ಹಾ,
ಓಕೆ ಓಕೆ.
ಇದು ಹೊರಗೆ.
ಎಷ್ಟು ವರ್ಷ ಆಯ್ತು ಈ ಮನೆ?
ಇದು ಐದು ವರ್ಷ.
ಐದು ವರ್ಷ ಉಂಟು. ಪರವಾಗಿಲ್ಲ. ಸಾವಿರದ ಮುನ್ನೂರು ಸ್ಕ್ವೇರ್ ಫೀಟ್ ಅಂತ ಹೇಳಿದ್ರು ಮೊನ್ನೆ. ಮುನ್ನೂರು ಇದೆಯಾ?
ಹೌದು
ಹಾಂ, ಇದು ವರ್ಕ್ ಏರಿಯಾವಾ ಬ್ಯಾಕ್ ಸೈಡಲ್ಲಿ?
ಹೌದು.
ಹಾಂ, ಓಕೆ.
ಮತ್ತೆ ಅದು ಟ್ಯಾಂಕಿ ಎಲ್ಲ ಉಂಟು, ಹೊರಗೆ ಕಲ್ಲೆಲ್ಲ ಉಂಟು, ಅಲ್ಲಿ ಒಂದು ಶೆಡ್ ಉಂಟು.
ಹಾಂ, ಅಲ್ಲಿ. ಓ, ಎಷ್ಟು ತೆಂಗಿನ ಮರ ಉಂಟು?
ಹಾಗೆ
ಒಂದು ನೂರೈವತ್ತು ಉಂಟಾ?
ನೂರೈವತ್ತು ಜಾಸ್ತಿ ಉಂಟು.
ಹೌದಾ?
ಹ್ಮ್, ಇದೆಲ್ಲ ನೋಡಿ ಅಲ್ಲೆಲ್ಲ.
ಹಾಂ ಹಾಂ, ಇದೆಲ್ಲ ನಿಮ್ಮದೇ ಜಾಗ?
ಹೌದೌದು.
ಹೌದು.
ಹಾಂ, ಅದು ನನ್ನ ಕಸಿನ್ದು.
ಇಲ್ಲೊಂದು ಮನೆ ಉಂಟು, ಅದು ಯಾರ್ದು? ಹೌದಾ?
ಹಾಂ,
ಓಕೆ ಓಕೆ. ತೋಟ ಎಲ್ಲ ಕ್ಲೀನ್ ಮಾಡಿಸ್ಲಿಲ್ವೇ ಈ ಸಲ?
ಅದೇ ಮಾರುದಲ್ಲ, ಅದಕ್ಕೆ ನಾವು ಕ್ಲೀನ್ ಮಾಡಲಿಲ್ಲ.
ಹಾಗೆಯಾ? ಹಾಂ ಹಾಂ ಹಾಂ, ಹಾಗೆ.
ಇಲ್ಲಿ ಅಡಿಕೆದ್ದು ಮತ್ತೆ ಕರಿ ಮೆಣಸುಂಟು.
ನೀವು ಈಗ ನಿಲ್ಲುದು ಬೇರೆ ಕಡೆ ಅಲ್ಲ?
ಹೌದು, ಜಸ್ಟ್ ಇಲ್ಲಿ ಬಾ.
ಹಾಂ, ಇಲ್ಲಿ ಜಸ್ಟ್ ಬಂದು ಹೋಗ್ತೀರಿ ತೋಟ ಎಲ್ಲ.
ಹೌದೌದು, ತೋಟಕ್ಕೆ.
ಓ ಹಾಗೆ.
ಹಾಂ, ಹಾಗೆ.
ನೀರೆಲ್ಲ ಉಂಟಾ? ಬೋರು ಬೋರ್ ತೆಗ್ದೀರಾ?
ಹಾಂ, ಬೋರ್ ಉಂಟು, ಒಂದು ಎರಡು ಬೋರ್ ಉಂಟು.
ಹಾಂ ಹಾಂ.
ಹಾಂ,
ಬೋರಲ್ಲೆಲ್ಲ ಒಳ್ಳೆ ನೀರುಂಟಾ?
ಒಳ್ಳೆ ನೀರುಂಟು.
ಹಾಂ
ನೋಡಿ ಆಚೆ ಎಲ್ಲ ಅಡಿಕೆದ್ದು, ಅಡಿಕೆ ಗಿಡ ಮತ್ತೆ ಬಾಳೆ ಗಿಡ ಉಂಟು.
ಹ್ಞೂ.
ಹೇಗೆ ಕಾಣ್ತದೆ ತೋಟ ಎಲ್ಲ?
ಹಾಂ, ಅದೇ ಪರವಾಗಿಲ್ಲ. ಅಡಿಕೆ ನಟ್ಟು ಎಷ್ಟು ವರ್ಷ ಆಯಿತು?
ಒಂದು ಎರಡು ವರ್ಷ.
ಹೌದಲ್ಲ?
ಹ್ಮ್.
ತೋಟ ಎಲ್ಲ ನೀವು ಚಂದ ಮಾಡಿ ನೋಡುದಿಲ್ವಾ ಅಂತ ಅಲ್ಲ?
ಅಲ್ಲಿ ನಾವು ಸೇಲಿಗೆ ಅಂತ ಇಟ್ಟದಲ್ಲ, ಅದಕ್ಕೆ ನಾವು ಅಷ್ಟು ಇದು ಇಂಪ್ರೂವ್ಮೆಂಟ್ ಇಂಪ್ರೂವ್ ಜನಗಳು ಸಿಗುದಿಲ್ಲ ಕೆಲಸಕ್ಕೆಲ್ಲ, ಅದೇ ಕಷ್ಟ ನಮಗೆ.
ಎಲ್ಲ ಕ್ಲೀನ್ ಮಾಡಲಿಲ್ಲ ಹಾಗೆ. ನೋಡಲಿಕ್ಕೆ ಜನ ಇಲ್ವಾ ಯಾರು? ಹಾಂ, ಓಕೆ.
ಅದಕ್ಕೆ ಬೇಡ ಅಂತ ಇನ್ನು ನಾವು ಅದಕ್ಕೆ ಬಾಂಬೆಗೆ ಸೆಟಲ್ ಆಗೋದು, ಇಲ್ಲಿ ಮಾರಿ. ಕೆಳಗೆ ಸಹ ಉಂಟು ತೋಟ.
ಹೌದಾ?
ಹಾಂ,
ಹಾಂ. ಇಲ್ಲಿ ಎಷ್ಟು ಗಿಡ ಉಂಟು ಅಡಿಕೆದು?
ಇಲ್ಲೊಂದು ಐನೂರು ಉಂಟು.
ಎಷ್ಟು ವರ್ಷ ಆಗಿದೆ ಇದು ನಟ್ಟು ಗಿಡ ಎಲ್ಲ?
ಇದು ಎ- ಇದು ಎರಡು ವರ್ಷ ಆಯಿತು.
ಹೌದಲ್ಲ?
ಹಾಂ.
ಹಾಂ. ತೋಟ ಎಲ್ಲ ಕ್ಲೀನ್ ಮಾಡಿಸ್ಬೇಕಷ್ಟೇ ಅಲ್ಲ?
ಹ್ಞೂ, ಮತ್ತೆ ಮಳೆ ಬಂದಲ್ಲ, ಏನು ಮಾಡಲಿಲ್ಲ, ಫುಲ್ಲು ರೆಕಾರ್ಡ್ ಆಗಿದೆ.
ಹಾಂ. ಫುಲ್ ರೆಕಾರ್ಡ್ ಜಾಗವ ಇದೆಲ್ಲ? ಹೌದಾ?
ಹಾಂ ಹಾಂ, ಎರಡು ಕ್ವಿಂಟಲ್ ಕರಿಮೆಣಸು ಸಿಗ್ತದೆ.
ಆಯ್ತಾ? ಹೌದಾ?
ಹ್ಞೂ, ಹೋದ ವರ್ಷ ಸಿಕ್ಕಿದೆ ನಮಗೆ.
ಓ, ಎರಡು ಗಂಟೆಲ್ಲ ಸಿಗ್ತದಾ?
ಹಾಂ,
ಓ, ತೋಟದಲ್ಲೆಲ್ಲ ನಟ್ಟಿದ್ದೀರಲ್ಲ?
ತೋಟದಲ್ಲಿ ಫುಲ್ ಉಂಟು.
ಓ, ಇವಾಗ ಕರಿಮೆಣಸಿಗೆ ಒಳ್ಳೆ ರೇಟ್ ಉಂಟು.
ಅದೇ ಫುಲ್ಲು ಕರಿಮೆಣಸು ಉಂಟು.
ಹಾಂ, ಇಲ್ಲಿ ಕರಿಮೆಣಸೆಲ್ಲ ಉಂಟಲ್ಲ?
ಹ್ಞೂ, ಮತ್ತೆ ಜೀಗುಜ್ಜೆ ಮರ ಸಹ ಉಂಟು ಅಲ್ಲಿ.
ಓ, ಅಲ್ಲ ಅಲ್ಲ, ಎಲ್ಲ ಕೃಷಿ ನಟ್ಟಿದ್ದೀರಲ್ಲ?
ಹ್ಞೂ, ನೋಡಿ ಇಲ್ಲೆಲ್ಲ. ಹೌದು,
ಹಾಂ, ಈ ಸಲ ಕರಿಮೆಣಸು ಉಂಟಲ್ಲ ಸ್ವಲ್ಪ?
ಆಗಿದೆ.
ಹಾಂ,
ರೆಕಾರ್ಡ್ಸು
ಹ್ಞೂ
ಅವರಿಗೆ ಕೊಡು.
ಆಯ್ತು.
ಮತ್ತೆ ಒಂದೇ ಹೇಳ್ತೇನೆ, ಅರವತ್ತು ಲಕ್ಷ ಎಲ್ಲ ಜಾಗ ಮನೆಗೆಲ್ಲ ಅರವತ್ತು ಲಕ್ಷ, ಒಂದು ಪೈಸೆ ಕಮ್ಮಿ ಮಾಡಲಿಕ್ಕಿಲ್ಲ, ಅಷ್ಟೇ ಹೇಳು.
ಹ್ಞೂ ಹಾಂ ಹ್ಞೂ ಕಮ್ಮಿ ಮಾಡಲಿಕ್ಕಿಲ್ಲ.
ಅರವತ್ತು ಲಕ್ಷಕ್ಕಿಂತ ಇದು ರೆಕಾರ್ಡ್ಸು.
ಸರಿ, ಹೇಳ್ತೇನೆ. ಇದು ರೆಕಾರ್ಡ್ಸ್ ಎಲ್ಲ. ಸರಿ ಸರ್, ಇದು ರೆಕಾರ್ಡ್ಸ್ ಆಯಿತಾ?
ಹೌದಲ್ಲ? ಎಲ್ಲ ಪೇಪರ್ಸ್ ಕರೆಕ್ಟ್ ಇದೆಯಲ್ಲ?
ಪೇಪರ್ಸ್ ಎಲ್ಲ ಕರೆಕ್ಟ್ ಇದೆ.
ಓಕೆ.
ನಾನು ನನ್ನ ವಕೀಲಿಗೆ ತೋರಿಸ್ತೇನೆ.
ಆಯಿತು.
ಇದರದ್ದು ಜೆರಾಕ್ಸ್ ಒಂದು ಬೇಕು ನನಗೆ ರೆಕಾರ್ಡ್ಸಿದು.
ಹಾಂ, ನಾನು ತೆಗೆದು ಕೊಡ್ತೇನೆ.
ನಿಮ್ಮ ರೇಟೆಲ್ಲ
ರೇಟೆಲ್ಲ ಅರವತ್ತು ಲಕ್ಷ
ಎಲ್ಲ ಒಟ್ಟಿಗೆ ಸೇರಿಯಾ?
ಒಟ್ಟಿಗೆ ಸೇರಿ.
ಒಂದು ಐವತ್ತ ಎಂಟು ಲಕ್ಷಕ್ಕೆ ಫಿಕ್ಸ್ ಮಾಡಿ.
ಐವತ್ತೊಂಬತ್ತು ಲಾಸ್ಟ್.
ಐವತ್ತೊಂಬತ್ತು? ಹೌದಾ? ಒಂದು ಎರಡು ಲಕ್ಷ ಇದು ಮಾಡೋದಿಲ್ವ?
ಹೌದು, ಏನು ಮಾಡಲಿಕ್ಕೆ ಆಗೋದಿಲ್ಲ, ಫಿಫ್ಟಿ ನೈನಿಗೆ ಲಾಸ್ಟ್ ನಿಲ್ಲಿಸೋದು.
ಹೌದು, ನೀವು ಯಾಕೆ ಕೊಡೋದು ಯಾಕೆ ಈ ಜಾಗ?
ಹೌದು, ಸ್ವಲ್ಪ ಕಷ್ಟ ಆಗ್ತದೆ ಅಂತ.
ಹೌದಲ್ಲ, ಬೇರೆ ಏನು ಪ್ರಾಬ್ಲಮ್ ಏನಿಲ್ಲಲ್ಲ?
ಹೌದು, ಏನು ಪ್ರಾಬ್ಲಮ್ ಇಲ್ಲ.
ನಾನು ಆಮೇಲೆ ನಿಮಗೆ ಫೋನ್ ಮಾಡ್ತೇನೆ.
ಆಯ್ತಾಯ್ತು
ಮತ್ತು ಏನಾದರೂ ಇದ್ದರೆ ಮತ್ತೆ ಹೇಳಿ.
ಆಯ್ತು.
ನನ್ನ ವಕೀಲ ಹತ್ರ ಹೇಳ್ತೇನೆ, ಪೇಪರ್ಸ್ ಎಲ್ಲ ಒಂದು ಜೆರಾಕ್ಸ್ ಕಾಪಿ ಕೊಡಿ ನನಗೆ, ಆಯಿತಾ?
ಹಾಂ, ನಾನು ತೆಗೆದು ಕೊಡ್ತೇನೆ.
ಹಾಂ, ಆಯಿತು, ಎಷ್ಟು ಸಿಗುವ.
ಆಯ್ತು, ನಂಬರ್ ಇದೆ, ಮತ್ತೆ ಕಾಲ್ ಮಾಡ್ತೇನೆ.
ನನ್ನ ನಂಬರ್ ಇದೆ ಅಲ್ಲ? ಹಾಂ, ಓಕೆ ಓಕೆ.
ಏನಾಯಿತು, ಅವರು ಹೋದ್ರಾ?
ಹೌದು, ಈಗ ಓದೋದಷ್ಟೇ ಅವರು.
ಏನು ಹೇಳಿದ್ರು?
ಬನ್ನಿ ಒಳಗೆ ಮಾತಾಡುವ.
ಅಲ್ಲ, ನೀನು ಅರವತ್ತು ಲಕ್ಷ ಅಂತ ಹೇಳಲಿಲ್ವ? ನಾನು ನಿನಗೆ ಹೇಳಿದಲ್ಲ ಅರವತ್ತು ಲಕ್ಷ ಅಂತ.
ಇಲ್ಲ, ಐವತ್ತೊಂಬತ್ತಕ್ಕೆ ಮಾಡಿ ಕೊಟ್ಟೆ ಅವರಿಗೆ, ಏನು ತೊಂದರೆ ಇಲ್ಲ.
ಅದು ಕಮ್ಮಿ ಆಯ್ತಲ್ಲ.
ಏನು ಮಾಡೋದು, ಐವತ್ತೊಂಬತ್ತಕ್ಕೆ ಮಾಡಿ ಕೊಟ್ಟೆ, ಒಂದು ಲಕ್ಷ ಏನಾಯಿತು? ತೊಂದರೆ ಇಲ್ಲ, ಐವತ್ತೊಂಬತ್ತಕ್ಕೆ ಮಾಡಿ ಕೊಡುವ.
ಅವರು ಕಮ್ಮಿಯಲ್ಲೇ ಕೇಳ್ತಾರೆ, ನಾವು ಕಮ್ಮಿಯಲ್ಲಿ ಕೊಡುದಲ್ಲ, ನಾವು ಜಾಸ್ತಿಗೆ ಹೇಳುದು. ನಾವು ಹೇಳಿದ ರೇಟಿಗೆ ಅವರು ತಕೊಳ್ತಾರೆ.
ತೊಂದರೆ ಇಲ್ಲ, ನಂಗೆ ಈಗ ಒಂದು ಕಾರ್ ಬೇಕೇ ಬೇಕು.
ಮತ್ತೆ ನಿಮಗೆ ಕಾರ್ ತೆಗೆದು ಕೊಡುವ, ಆದ್ರೆ ಒಂದು ಲಕ್ಷ ಇದಾಯ್ತಲ್ಲ, ಕಮ್ಮಿ ಆಯ್ತಲ್ಲ ನಮ್ಗೆ.
ತೊಂದರೆ ಇಲ್ಲ ಅಕ್ಕ, ಐವತ್ತೊಂಬತ್ತಕ್ಕೆ ಮಾಡಿ ಕೊಡುವ, ಏನು ಚಿಂತೆ ಒಂದು ಲಕ್ಷ ಅದಕ್ಕೆ,
ಇಷ್ಟು ಇಷ್ಟು ಜಾಗ ಉಂಟು, ಮನೆ ಉಂಟು, ಇಷ್ಟು ದೊಡ್ಡದು.
ತೊಂದರೆ ಇಲ್ಲ. ಮೂವತ್ತು ಲಕ್ಷ ಸಿಕ್ಕಬೇಕು ಜಾಗದ ಹಣದಲ್ಲಿ.
ಮೂವತ್ತು ಲಕ್ಷ ಕೊಡ್ಲಿಕ್ಕೆ ಆಗುದಿಲ್ಲ, ಇಪ್ಪತ್ತೈದು ಲಕ್ಷ ಕೊಡುದು.
ಇಲ್ಲ ಇಲ್ಲ, ನಂಗೆ ಮೂವತ್ತು ಲಕ್ಷ
ನೀನು ಅಲ್ಲಿ ಒಂದು ಲಕ್ಷ ಕಮ್ಮಿ ಮಾಡಿದೆ, ಅರವತ್ತು ಲಕ್ಷ ಅಂತ ನಾನು ಹೇಳಿದೆ. ಯಾ ಅಲ್ಲಿ
ಇಲ್ಲ, ಒಂದೇ ಲೆಕ್ಕ ನಂಗೆ ಆಗ್ಬೇಕು. ಮೂವತ್ತು ಲಕ್ಷ ನಂಗೆ ಕಾರ್ ತೆಗಿಬೇಕು, ಮತ್ತೆ ನಂಗೆ ಬಿಸ್ನೆಸ್ ಮಾಡಬೇಕು.
ಹೌದು, ನಿನಗೆ ಮೂವತ್ತು ಲಕ್ಷ ಕೊಟ್ಟರೆ ನಮ್ಗೆ ಎಷ್ಟು ಉಳಿತದೆ?
ಇಲ್ಲ, ನಂಗೆ ಮೂವತ್ತು ಲಕ್ಷ ಸಿಕ್ಬೇಕು, ನಂದೊಂದು ಟಾರ್ಗೆಟ್ ಉಂಟು. ನೀವು ಜಾಗ ಸೇಲ್ ಮಾಡಿದ್ದೀರಿ, ಅರ್ಧ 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 ಹಣ ನಂಗೆ ಕೊಡಿರಿ ಅಷ್ಟೇ.
ಅದು ನೀನು ತಪ್ಪು ಮಾಡಿದ್ದೀಯ, ಅಲ್ಲಿ ಒಂದು ಲಕ್ಷ ಕಮ್ಮಿ ಆಗ್ಲಿಲ್ವಾ?
ಇಲ್ಲ, ಅದು ಅದು ನಂಗೆ ಗೊತ್ತಿಲ್ಲ. ನೀವು ಮೂವತ್ತು ಲಕ್ಷ ನಂಗೆ ಕೊಡಬೇಕು, ನಂಗೆ ಕಾರ್ ತೆಗಿಬೇಕು, ಮತ್ತೆ ಬಿಸ್ನೆಸ್ ಮಾಡಬೇಕು ಅಷ್ಟೇ. ನೀವು ಬೊಂಬೈಗೆ ಹೋಗಿ ಏನು ನೀವು ಗೇಮ್ ಹೊಡಿಬೇಡಿ ನಂಗೆ.
ನಾನು ನಾನು ಇಪ್ಪತ್ತೈದು ಲಕ್ಷ ಕೊಡ್ತೇನೆ, ಒಂದು ಪೈಸೆ ಹೆಚ್ಚು ಕೊಡುದಿಲ್ಲ ನಾನು.
ಇಲ್ಲಪ್ಪ, ಇಲ್ಲ ಇಲ್ಲ, ನಂಗೆ ಮೂವತ್ತು ಲಕ್ಷ ಸಿಕ್ಬೇಕು.
ಜಾಗ ಈಗ ನೋಡಿ ಹೋಗಿದ್ದಾರೆ, ಏನು ಅಡ್ವಾನ್ಸ್ ಏನು ಅವರು ಕೊಡ್ಲಿಲ್ಲ. ಆ ಅಡ್ವಾನ್ಸ್ ಕೊಟ್ರೆ ಹೌದು, ಒಂದು ನಮ್ಗೆ ಧೈರ್ಯ. ಈಗ ಏನಂತ ಗೊತ್ತಿಲ್ಲ, ಅವರು ಬೇಕಂತ ಹೇಳಿದ್ದಾರೆ, ಆಯ್ತು ಓಕೆ ಅಂತ ಹೇಳಿದ್ರು. ಆ, ಇವನು ಈಗಲೇ ಟಾರ್ಗೆಟ್ ಹಾಕಿದ್ದಾನೆ ಮೂವತ್ತು ಲಕ್ಷ ಕೊಡು ಅಂದ್ರೆ, ಈಗ ಮೂವತ್ತು ಲಕ್ಷ ಕೊಡ್ಲಿಕ್ಕೆ ಆಗ್ತದಾ? ಜಾಗ ಇದು ಆದ್ರೆ ಮತ್ತೆ ಇಪ್ಪತ್ತೈದು ಲಕ್ಷ ನಾನು ಕೊಡ್ತೇನೆ, ಅದರ ಇದು ನಾನು ಕೊಡ್ಲಿಕ್ಕೆ ಆಗುದಿಲ್ಲ. ಅವನು ಹೆಚ್ಚು ಕೇಳಿದ್ರೆ ನನಗೆ ಆಗುದೇ ಇಲ್ಲ ಅಷ್ಟೇ.
ನಂಗೆ ಜಾಗದ ಹಣದಲ್ಲಿ ಮೂವತ್ತು ಲಕ್ಷ ಸಿಕ್ಬೇಕು.
ಈಗ ಮೂವತ್ತು ಲಕ್ಷ ಹೇಗೆ ಕೊಡುದು ಹೇಳು, ನೀನೇ ಹೇಳು. ಈಗ ಅವರು ಸರಿ ಸರಿ, ಯಾಕೆ
ಇಲ್ಲ, ನಂಗೆ ಸಿಗಬೇಕು. ಯಾಕೆ ಅಂದ್ರೆ ನೀವು ನೀವು ಬೊಂಬೈಗೆ ಹೋಗಿ ನೀವು ಮಜಾ ಮಾಡಬೇಡಿ, ಗೊತ್ತಾಯ್ತಾ?
ನಾ
ನಾನು ಸಹ ಇಲ್ಲಿ ಕಷ್ಟಪಟ್ಟು ಇಲ್ಲಿ ನಾನು ಇದು ಜಾಗ ಎಲ್ಲ ನೋಡ್ತಿದ್ದೆ ಮುಂಚೆ, ತೋಟ ಎಲ್ಲ.
ಹೌದು, ಅವರು ಈಗ ಎಂತ ಹಣ ಕೊಟ್ರ?
ಹಾ, ಅದು ನಂಗೆ ಗೊತ್ತಿಲ್ಲ, ಅದು ನಿಮ್ಮದು ಇದು ಬೇಡ.
ಅವ ಕೊಟ್ಟ ಮೇಲೆ ಮತ್ತೆ ಹಣ ಜಾಸ್ತಿ ಕೊಡ್ಲಿಕ್ಕೆ ಆಗುದಿಲ್ಲ ಹಣ.
ನಂಗೆ ಮೂವತ್ತು ಲಕ್ಷ ನೀವು ಕೊಡ್ಬೇಕು ಅಷ್ಟೇ. ಹಾ, ನೀವು ಬೊಂಬೈಗೆ ಹೋಗಿ ಏನೋ ನೀವು ಮಜಾ ಮಾಡಿ ಅಲ್ಲಿ ಇದು ಮಾ ಹಾರಾಡಬೇಡಿ ಜಾಸ್ತಿ.
ಹ, ಅದು ನೋಡುವ ಹೇಗೆ ಅಂತ.